ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? I hope ತಾವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to my channel. ಅವರೆಕಾಳು ಸ್ವಲ್ಪ ಮಿಕ್ಕಿತ್ತು ಅಂತ ಅವರೆಕಾಳು ಪಲಾವೇ ಮಾಡಿದ್ದೆ. ತುಂಬ ಚೆನ್ನಾಗಿ ಬಂದಿತ್ತು. ಮಕ್ಳಿಗೂ ಕೂಡ ಹಾಕ್ಕೊಟ್ಟಿದ್ದೆ. ಟಿಫನ್ ಎಲ್ಲ ಆಯಿತು ಎಲ್ರದ್ದು. ಇನ್ನು ಹಸ್ಬೆಂಡ್ಗೆ ಬಾಕ್ಸ್ಗೆ ಅದನ್ನೇ ಹಾಕಿ ಕಳಿಸಿದ್ದೆ. ಮೊಸರು ಬಜ್ಜಿ ಮಾಡ್ಕೊಳ್ಳೋಣ ಅಂದ್ಕೊಂಡ್ರೆ ಹೇಗಿದ್ರು ಸ್ವಲ್ಪ ಜಾಸ್ತಿನೇ ಮಾಡಿಬಿಟ್ಟಿದ್ದೆ ಇವತ್ತು. ಸರಿ, ಮಧ್ಯಾಹ್ನ ಮಾಡ್ಕೊಂಡ್ರಾಯ್ತು ಅಂತ ಬರೀ ಪಲಾವ್ ತಿಂತಾಯಿದ್ದೀವಿ. ಮಕ್ಕಳದೆಲ್ಲ ಟಿಫನ್ ಕೂಡ ಆಯಿತು. ಇನ್ನು ಬಟ್ಟೆ ಬೇರೆ ಒಂದು 2-3 ಡೇಸಿಂದ ನಾನು ವಾಶೇ ಮಾಡಿರಲಿಲ್ಲ, ಹಾಗೇ ಇತ್ತು. ಹಾಗಾಗಿ ಒಂದೆರಡು ಸಲ ಏನೋ ಬಟ್ಟೆಗಳು ಒಂದೆರಡು ರೌಂಡ್ ಏನೋ ಹಾಕಿದ್ದೆ, ವಾಶ್ ಕೂಡ ಆಯಿತು. ಇನ್ನು ಮೇಲೋಗಿ ಒಣಗಾಕೋಣ ಅಂದರೆ ಗೊತ್ತಿದೆ ಅನಿಸುತ್ತೆ ಎಲ್ರಿಗೂ. ಯಾಕಂದರೆ ಮನೆಗಳಲ್ಲೆಲ್ಲ ಒಬ್ಬರು ತಪ್ಪಿದ್ರೆ ಒಬ್ಬರು, ಒಬ್ಬರು ತಪ್ಪಿದ್ರೆ ಒಬ್ಬರು ಹಾಕ್ತಾನೆ ಇರ್ತಾರೆ. ರಾಶಿ ರಾಶಿ ಬಟ್ಟೆಗಳಿರುತ್ತೆ, ಒಣಗಾಕಂತೂ ಜಾಗನೇ ಇರಲ್ಲ. ಹಾಗಾಗಿ ಅಕ್ಕಪಕ್ಕನೇ ಬಟ್ಟೆಗಳನ್ನ ಹಾಕಿ ನಾನು ನೀಟಾಗಿ ಕ್ಲಿಪ್ ಹಾಕ್ಬಿಟ್ಟು ಒಣಗಾಕೆ ಬಂದೆ.
ಏನಮ್ಮ ಮಾಡ್ತಿರೋದು ಪರಿ?
ಓಯ್ ಅಪ್ಪ.
ಹಾಂ,
ಅಪ್ಪದ.
ಪಾತ್ರೆ ವಾಶ್ ಮಾಡ್ತಿದೀಯಾ?
ಹಾಂ.
ಹೆಂಗೆ ವಾಶ್ ಮಾಡೋದು? ಹ್ಞೂ, ಸೋಪು ಪರಿಮಾ, ಏನು ಮಾಡ್ತಾರ ಸೋಪ್ನ?
ಅಪ್ಪದ ಮಮ್ಮಿ ಕಪ್ ಕಪ್ ಕಬ್ಬ.
ಹ್ಞೂ.
ಕಬ್ಬ.
ಹ್ಞೂ.
ಗಿಡ.
ಹಾಂ.
ಕುಮನ.
ಹಾಂ.
ನನ್ನ.
ಹಾಂ.
ಕಿತ್ತ.
ಹ್ಞೂ.
ನೈನ್.
ಅದನ್ನು ತಗೊಂಡು ಏನು ಮಾಡೋದು?
ಒನ್.
ಪಾತ್ರೆ ವಾಶ್ ಮಾಡೋದಾ?
ನಾ.
ಮತ್ತೆ?
ಬಿಬಿ ಅಕ್ಕಲ.
ಹ್ಞೂ.
ಅಕ್ಕಲ.
ಆಲ್ರೆಡಿ ನಿಮಗೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಕೇಳಿಸ್ತದೆ ಅಂತ ಕಾಣಿಸುತ್ತೆ. Gas stove repair, cooker repair ಅಂತ ಯಾವಾಗಲೂ ಅಷ್ಟೇ. ಏನಾದರೂ ವಾಯ್ಸ್ ಓವರ್ ಕೊಡೋಣ ಅಂದರೆ ಯಾವುದಾದ್ರೂ ಈ ಥರ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಗಳು ಬರ್ತಾನೆ ಇರುತ್ತೆ. ನಂತರ ನೋಡಿ, ಪಾಟ್ಗಳ ಮೇಲೆ ಒಂದು ನಾಲ್ಕೈದೇನೋ ಇದ್ವು. ನಾನೊಂದೆರಡು ಎತ್ಕೊಬಂದು ಮನೆ ಹತ್ರ ಇಟ್ಟು ಅದಕ್ಕೆ ಗಿಡಗಳು ಹಾಕಿದ್ದೆ. ಇದು ಯಾರಾದರೂ ಯೂಸ್ ಮಾಡ್ಕೋತಾರೇನೋ ನಮ್ಮ ಬಿಲ್ಡಿಂಗ್ ಅವರು ಅಂತ ನೋಡಿದ್ರೆ ಯಾರೂ ಅದು ಯೂಸ್ ಮಾಡಿ ಗಿಡಗಳಂತೂ ಹಾಕಲಿಲ್ಲ. ನೋಡಿ, ಎಲ್ಲ ಫುಲ್ ಗಲೀಜಾಗ್ಬಿಟ್ಟಿದೆ. ಹಾಗಾಗಿ ನಾನೇನು ಮಾಡೋಣ ಅಂದ್ಕೊಂಡಿದ್ದೀನಿ ಅಂದರೆ, ಯಾವಾಗಲಾದರೂ ಹಸ್ಬೆಂಡ್ ಫ್ರೀ ಇದ್ದಾಗ ಅವ್ರನ್ನ ಕರ್ಕೊಂಡೋಗಿ ಒಂದಷ್ಟು ಗಿಡಗಳನ್ನ ತಗೊಬಂದು ಈ ಪಾಟೆಲ್ಲ ನೀಟಾಗಿ ಕ್ಲೀನ್ ಮಾಡಿ ಮೇಲೇ ಒಂದಷ್ಟು ಹೂವಿನ ಗಿಡಗಳನ್ನ ಹಾಕಿ ಇಟ್ಬಿಡೋಣ ಅಂದ್ಕೊಂಡಿದ್ದೀನಿ. ಏನಕ್ಕಂದರೆ ಈಗ ಔಟ್ಸೈಡ್ ತಗೋತೀವಿ ಅಂದರೆ ಒಂದೊಂದು ಪಾಟ್ ಎಷ್ಟು ಹೇಳ್ತಾರೆ. ಇದೆಲ್ಲ ಸುಮ್ಮನೆ ಹೇಗಿದ್ರು ದೊಡ್ಡದು ಬೇರೆ ಇದೆ, ಸುಮಾರು ಗಿಡಗಳನ್ನೆಲ್ಲ ಹಾಕಿ ಇದರಲ್ಲಿ ನೀಟಾಗಿ ಬೆಳೆಸ್ಕೋಬೋದು. ಹಾಗಾಗಿ ನಾನು ಕ್ಲೀನ್ ಮಾಡಿಬಿಟ್ಟು ತಗೊಬಂದು ಇಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ.
ಇನ್ನು ನಮ್ಮ ಮನೆಯಲ್ಲಿ ಇವತ್ತು ಪುಟ್ಟು ಗಾರ್ಡನ್ ಟೂರು, ಯಾವ ಥರ ನನ್ನ ಮನೆ ಮುಂದೆ ಎಷ್ಟೆಷ್ಟು ಗಿಡಗಳನ್ನ ನಾನು ಎಷ್ಟು ಪ್ರೀತಿಯಿಂದ ಬೆಳೆಸಿದ್ದೀನಿ ಅಂತ ಈ ವ್ಲಾಗಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಏನಂದರೆ ಗಿಡಗಳು ಬೆಳೆಸೋದಕ್ಕೆ ಏನೋ ಒಂಥರ ಖುಷಿ ಅನಿಸುತ್ತೆ. ಯಾಕಂದರೆ ಆ ಗ್ರೀನರಿನೇ ಹಾಗೆ ನೋಡಿದ ತಕ್ಷಣ ಒಂಥರ ಹ್ಯಾಪಿನೆಸ್ಸು, ಒಂಥರ ಪಾಸಿಟಿವ್ ವೈಬ್ಸ್ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿರುತ್ತೆ. ನನಗೆ ಆಲ್ಮೋಸ್ಟು ನಾನು ಬಾಡಿಗೆ ಮನೆಗಳಲ್ಲಿ ಎಲ್ಲೆಲ್ಲಿ ಹೋಗ್ತಿರ್ತೀನಿ, ಅಲ್ಲಿ ಹೋದಾಗಲೆಲ್ಲ ಅಷ್ಟೇ ಸುಮಾರು ಗಿಡಗಳನ್ನ ಬೆಳೆಸಿರ್ತೀನಿ. ಇನ್ನು ಬರೋ ಟೈಮಲ್ಲೆಲ್ಲ ಬರೀ ಅಲ್ಲಿ ಇಲ್ಲಿ ಬಿಟ್ಟು ಬರೋದೇ ಆಗಿಬಿಡುತ್ತೆ. ಯಾಕಂದರೆ ಒಂದೊಂದು ಕಡೆ ಎಲ್ಲ ಜಾಗ ಇರುತ್ತೆ, ಒಬ್ಬೊಬ್ಬರ ಕಡೆ ಎಲ್ಲ ಮನೆ ಮುಂದೆ ಎಲ್ಲ ಜಾಗನೇ ಇರಲ್ಲ. ಹಾಗಾಗಿ ಹೇಗಿದ್ರು ನಾವು ಈಗಿರೋ ಮನೆ ಮುಂದೆ ಸ್ವಲ್ಪ ಒಂದಷ್ಟು ಜಾಗನೇ ಇತ್ತು. ಹಾಗಾಗಿ ಏನು ಮಾಡೋಣ, ಸ್ವಲ್ಪ ಒಂದು 10-15 ಪಾಟ್ಗಳನ್ನೆಲ್ಲ ನಾನು ತಗೊಬಂದು ಕೆಲವೊಂದಷ್ಟು ಗಿಡಗಳನ್ನ ಬೆಳೆಸಿದ್ದೀನಿ. ಯಾವ್ಯಾವ ರೀತಿ ಅಂತ ನೋಡೋಣ ಅಂದ್ಬಿಟ್ಟು ಇವತ್ತು ನಮ್ಮ ಈ ವ್ಲಾಗ್ನಲ್ಲಿ ನಾನು ನಮ್ಮ mini Garden tour ಮಾಡೋಣ ಅಂತ ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ಮನೆ ಮುಂದೆನೇ ಹಾಗೆ ಏನಂದರೆ ಈ ಹಸಿರು ಗಿಡಗಳು ಸಣ್ಣ ಪುಟ್ಟದ್ದು ಏನೇ ಒಂದಾಗಲಿ, ಪುಟ್ಟ ಪುಟ್ಟ ಗಿಡಗಳಾದರೂ ಅಷ್ಟೇ ಬೆಳೆಸ್ಕೊಂಡಿದ್ರೆ ಒಂಥರ ಅದರಲ್ಲಿ ಏನೋ ಒಂಥರ ಅಟ್ಯಾಚ್ಮೆಂಟು. ಯಾವ ಥರ ಅಂದರೆ ಈಗ ಮಕ್ಕಳನ್ನ ಎಷ್ಟು ಕೇರ್ ಮಾಡ್ಕೊಂಡು ನೋಡ್ಕೋತೀವಿ, ಅದೇ ರೀತಿ ನಾವೇನಾದರೂ ಗಿಡಗಳನ್ನ ತುಂಬ ಇಷ್ಟಪಟ್ಟು ತಂದಿಟ್ಕೊಬಿಟ್ರೆ ಏನಾದರೂ ಸ್ವಲ್ಪ ಒಣಗ್ತು ಅಥವಾ ಅದರಲ್ಲಿ ಏನಾದರೂ ಹೂವುಗಳೇನಾದರೂ ಬರ್ತಾಯಿದ್ರೆ ಇದ್ಕಿದ್ದಂಗೆ ಅದು ಬರ್ದಲೇ ಇರಂಗಾಗೋದು ಅಥವಾ ಎಲೆಗಳೆಲ್ಲ ಉದುರೋಗೋದು, ಆ ಥರ ಈ ಥರ ಆದಾಗ ಏನೋ ನಮಗೆ ಒಂಥರ ಫೀಲ್ ಅನಿಸುತ್ತೆ. ಅಂದರೆ ಅಷ್ಟು ಅಟ್ಯಾಚ್ಮೆಂಟ್ ಇರುತ್ತೆ ನಮಗೆ ಆ ಗಿಡಗಳ ಜೊತೆ. ಒಂದೊಂದು ಟೈಮ್ ವೆದರೆಲ್ಲ ಚೇಂಜ್ ಆಗುತ್ತಲ್ವ, ಆವಾಗೆಲ್ಲ ಏನಾಗುತ್ತೆ, ಒಂದೊಂದು ಗಿಡಗಳು ಚೆನ್ನಾಗಿ ಬೆಳೆಯುತ್ತೆ. ಕೆಲವೊಂದಷ್ಟು ಏನಾಗುತ್ತೆ ಅಂದರೆ ಜಾಸ್ತಿ ಬಿಸಿಲಿಗೋ ಅಥವಾ ಈ ಜಾಸ್ತಿ ಥಂಡಿಗೋ ಅದಕ್ಕೇನಾಗುತ್ತೆ ಅಂದರೆ ಸರಿಯಾಗಿ ಬೆಳೆಯಲ್ಲ. ಇದ್ಕಿದಂಗೆ ಅಲ್ಲೆಲ್ಲ ಗಿಡಗಳು ಒಣಗೋಗೋದು ಅಥವಾ ಎಲೆಗಳೆಲ್ಲ ಗ್ರೀನ್ ಇದ್ದರೆ ಬರ್ತಾ ಬರ್ತಾ ಯೆಲ್ಲೋ ಕಲರ್ ಥರ ಎಲ್ಲ ಆಗಿ ಉದುರೋಗೋಕ್ಕೆಲ್ಲ ಸ್ಟಾರ್ಟ್ ಆಗಿಬಿಡುತ್ತೆ. ಅದಕ್ಕೆ ಕೆಲವೊಂದು ಗೊಬ್ಬರಗಳು ಅದು ಇದೆಲ್ಲ ಇದೇನಂದರೆ ಈ ನರ್ಸರಿ ಶಾಪ್ಗೆ ಹೋಗ್ತೀವಲ್ಲ ಅಲ್ಲೆಲ್ಲ ಸಿಗುತ್ತೆ. ನಾನು ಫಸ್ಟಿಂದನೂ ಅಷ್ಟೇ ಆ ಥರ ಎಲ್ಲ ಏನಾಕಿ ಬೆಳೆಸಿಲ್ಲ. ಏನಂದರೆ ದಿನ ಬಿಟ್ಟು ದಿನ ನೀರು ಹಾಕ್ತೀನಿ, ನಂತರ ಬಿಸಿಲಿಗೆ ಇಡ್ತೀನಿ. ಕೇಳಿದ್ಕೆ ಅವರು ಕೂಡ ಹಾಗೆ ಅಂದರು, ಪರವಾಗಿಲ್ಲ ಹಾಗೇ ಬೆಳೆಸ್ಬೋದು, ನೀವು ನೀಟಾಗಿ ಮೇಂಟೆನೆನ್ಸ್ ಮಾಡ್ಕೊಂಡು ಹೋಗಿ ಅಂತ. ಫಸ್ಟ್ನೇದಾಗಿ ಇದು ನನಗೆ ಇದು ಏನು ಹೆಸ್ರು ಹೇಳ್ತೀವಂತ ಗೊತ್ತಿಲ್ಲ, ಬಟ್ ಅದು ಇರೋದು ಶೇಪ್ ನೋಡಿ ನಾನು ಲೋಟಸ್ ಗಿಡ ಅಂತ ಏನೋ ಹೇಳ್ತೀನಿ. ಆ್ಯಕ್ಚುಲಿ ಇದು ಬಂದು ವಾಸ್ತು ಪ್ರಕಾರ ತುಂಬ ಒಳ್ಳೆಯದು. ಏನಂದರೆ ಇದನ್ನ ಇಟ್ಟಷ್ಟು ಒಂಥರ ಮೈಂಡಲ್ಲಿ ಒಂಥರ ಪಾಸಿಟಿವ್ನೆಸ್ ಅಂತೆ, ಮನೇಲೆಲ್ಲ ಒಂಥರ ಪಾಸಿಟಿವ್ ಎನರ್ಜಿ ಇರುತ್ತೆ ಅನ್ನೋ ಉದ್ದೇಶದಿಂದ ಅದನ್ನು ಬೆಳೆಸ್ತೀವಿ. ಹಾಗಾಗಿ ಆ ಗಿಡನ ನಾನು ತಂದಿಟ್ಕೊಂಡಿದ್ದೆ. ನಂತರ ಇದು ಜೇಡ ಅಂತಾರೆ, ಕೆಲವರು ಜಡೆ ಪ್ಲ್ಯಾಂಟ್ ಅಂತಾರೆ. ಇದು ಅಷ್ಟೇ, ಇದನ್ನು ಆಲ್ಮೋಸ್ಟು ಎಲ್ಲಿ ಬೆಳೆಸಬೇಕು ಅಂದರೆ ನಾರ್ತ್ ಸೈಡು ಅಥವಾ ವೆಸ್ಟು, ಅಂದರೆ ಉತ್ತರ ದಿಕ್ಕು ಇಲ್ಲ ಅಂದರೆ ಪೂರ್ವ ದಿಕ್ಕಿನಲ್ಲಿ ಇದನ್ನು ಇಟ್ಟರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಏನಂದರೆ ಇದು ಏರ್ ಪ್ಯೂರಿಫೈ ಕೂಡ ಚೆನ್ನಾಗಿ ಮಾಡುತ್ತೆ, ಹೆಲ್ತಿಗೂ ಒಳ್ಳೆಯದು, ಅದೇ ರೀತಿ ನಮ್ಮ ಮನೆಯ ವಾಸ್ತು ಕೂಡ ತುಂಬ ಒಳ್ಳೆಯದು ಅಂತ ಕೆಲವರು ಹೇಳ್ತಾಯಿದ್ರು. ಆಗಾಗ ನಾನು ಏನು ಮಾಡಿದೆ, ಓಕೆ ಇದನ್ನು ತೊಗೊಂಬಂದು ಇಡೋಣ ಅಂದ್ಬಿಟ್ಟು ಇದನ್ನು ಇಟ್ಕೊಂಡಿದ್ದೀನಿ. ನಂತರ ಇದ್ರ ಜೊತೆ ನಾನೇನು ಮಾಡಿದ್ದೀನಿ ಅಂದರೆ ಇದು ಎರಡು ಗಿಡ ಇತ್ತು. ಒಂದು ಬಂದು ಇಂಡೋರ್ ಪ್ಲಾಂಟಾಗಿ ಇಡ್ಬೋದು ಅಂತ ಇಟ್ಕೊಂಡಿದ್ದೆ. ಅದೇನಾಯಿತು ಅಂದರೆ ಮನೆ ಒಳಗಡೆ ಇಟ್ಟಿದ್ದಕ್ಕೆ ಅದು ಸರಿಯಾಗಿ ಬೆಳೀಲಿಲ್ಲ. ಹಾಗಾಗಿ ಏನು ಮಾಡಿದೆ, ಆ ಚಿಕ್ಕದ ಗಿಡ ಆಗಲಿ ಮತ್ತು ಇದನ್ನು ಅಷ್ಟೇ ಬಿಸಿಲಲ್ಲಿ ಇಟ್ಟಾಗಲಿಂದ ಪರವಾಗಿಲ್ಲ, ಚೆನ್ನಾಗಿ ಬೆಳೀತಾ ಬಂತು. ಮೇ ಬಿ ಇದಕ್ಕೆ ಬಿಸಿಲು ಬೇಕನ್ಸುತ್ತೆ, ಮನೆ ಒಳಗಡೆ ಇಟ್ಟರೆ ಈ ಥರ ಗಿಡಗಳು ಬೆಳೆಯಲ್ಲ ಅಂತ ಕಾಣುತ್ತೆ. ಇನ್ನು ಮನಿ ಪ್ಲ್ಯಾಂಟು ಇದಂತೂ ಹೇಳೋದೇ ಬೇಡ, ಔಟ್ ಸೈಡು ಅಷ್ಟೇ ಮನೆ ಒಳಗಡೆನೂ ಅಷ್ಟೇ. ಇಂಡೋರ್ ಪ್ಲ್ಯಾಂಟಾಗೂ ಯೂಸ್ ಮಾಡ್ಬೋದು, ಔಟ್ ಸೈಡ್ ಕೂಡ ಇಟ್ಟು ಯೂಸ್ ಮಾಡ್ಬೋದು. ಇದನ್ನು ಚೆನ್ನಾಗಿ ಒಂಥರ ಯೂಸ್ಫುಲ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ಇದು ವಾಸ್ತು ಪ್ರಕಾರನೂ ಒಳ್ಳೆಯದು. ಜೊತೆಗೆ ಅಡುಗೆ ಮನೇಲಾಗಲಿ ಅಥವಾ ಹಾಲಲ್ಲಾಗಲಿ ಅಥವಾ ಔಟ್ಸೈಡ್ ಆಗಲಿ ನಾವು ಎಲ್ಲಿ ಇಡ್ತೀವಿ, ಒಂದು ಗ್ಲಾಸ್ ಒಳಗಡೆ ಯಾವುದ್ರಲ್ಲಾದರೂ ಅಷ್ಟೇ ನೀಟಾಗಿ ಅದ್ರೊಳಗಡೆ ಇಟ್ಬಿಟ್ರೆ ಒಂದು ವಾರದಲ್ಲೇ ಸಣ್ಣ ಸಣ್ಣ ಬೇರುಗಳೆಲ್ಲ ಬಂದ್ಬಿಡುತ್ತೆ, ಚೆನ್ನಾಗಿ ಬೆಳೆಯುತ್ತೆ. ಇದಂತೂ ಬೆಳೆಸೋದು ಈಸಿನೇ. ನಾನು ಒಂದೇ ಒಂದು ಕಡ್ಡಿ ಕಿತ್ಕೊಬಂದಿದ್ದೆ ಅಷ್ಟೇ. ಇದನ್ನು ಸುಮಾರು ಕಡೆ ಎಲ್ಲ ನೋಡಿ, ತುಳಸಿ ಕಟ್ಟೆನ ಹತ್ರನೂ ಹಾಕ್ಕೊಂಡಿದ್ದೀನಿ. ಪುಟ್ಟ ಪುಟ್ಟು ಗ್ಲಾಸು ಅದಕ್ಕೆಲ್ಲ ಹಾಕಿ ನಾನು ಇಡ್ತೀನಿ. ಏನಂದರೆ ಒಂದೊಂದೇ ಕಡ್ಡಿನ ಕಿತ್ತದಕ್ಕೆ ಇಟ್ಬಿಟ್ರೆ ಬೇರು ಬಂದ ತಕ್ಷಣ ನಾನು ಔಟ್ಸೈಡ್ ಏನಾದರೂ ದೊಡ್ಡ ಪಾಟೆಲ್ಲ ಇರುತ್ತಲ್ವ, ಅದರಲ್ಲಿ ಹಾಕಿ ಬೆಳೆಸ್ಬಿಡ್ತೀನಿ. ನೋಡಿ ನೀಟಾಗಿ ಬೆಳೀತಾ ಇದೆ. ಇನ್ನು ನಂತರ ಇದು ದೊಡ್ಡ ಪತ್ರೆ, ಇದು ಅಷ್ಟೇ ತುಂಬ ಯೂಸ್ಫುಲ್ ಅಂತಲೇ ಹೇಳ್ಬೋದು. ಅದೇ ಹೇಳಿದ್ನಲ್ಲ, ಕೆಮ್ಮಿಗಾಗಲಿ ಗಂಟ್ಲು ನೋವಾಗಲಿ ಏನಾದರೂ ಆ ಥರ ಬಂತು ಅಂದರೆ ಇದೊಂಥರ ಮೆಡಿಸಿನ್ನಾಗಿ ವರ್ಕ್ ಆಗುತ್ತೆ. ನಂತರ ಆಲೋವೆರಾನು ಅಷ್ಟೇ ಇದರಲ್ಲೇ ನಾನು ಇಟ್ಟಿದ್ದೀನಿ. ಇನ್ನೊಂದೇನೆಂದರೆ ಇದು ಚೆನ್ನಾಗೇ ಬೆಳೆಯುತ್ತೆ. ನನ್ನ ಮಗ ಏನು ಮಾಡ್ತಾನೆ ಅಂದರೆ ಹೋಗೋ ಬರೋ ಟೈಮಲ್ಲೆಲ್ಲ ಅದು ಬೇರೆ ನಾನು ಮೆಟ್ಲ ಹತ್ರ ಇಟ್ಬಿಟ್ಟಿದ್ದೀನಿ, ಹಾಗಾಗಿ ಟಚ್ ಆಗಿಬಿಟ್ಟು ಕೆಲವೊಂದು ಟೈಮ್ ಅದು ಮುರಿದೇ ಹೋಗ್ತಿತ್ತು. ಬಟ್ ಈಗ ಪರವಾಗಿಲ್ಲ, ಮತ್ತೆ ಬೆಳೀತಾ ಇದೆ. ನೆಕ್ಸ್ಟ್ ಬಂದು ಈ ಪ್ಲ್ಯಾಂಟು, ಇದು ಹೆಸ್ರೇನು ಅಂದರೆ ಒಂಥರ ಡಿಫ್ರೆಂಟ್ ಆಗಿದೆ, ನನಗಿದ್ರ ಬಗ್ಗೆ ಅಷ್ಟು ಗೊತ್ತಿಲ್ಲ. ಸೆನಿಶಿಯೋ ಅಂತ ಏನೋ ಕರೀತಾರೆ ಇದನ್ನು, ಇನ್ನೊಂದೇನೋ ಹೆಸರಿದೆ ಇದಕ್ಕೆ. ಇದು ಅಷ್ಟೇ ಚೆನ್ನಾಗಿ ಬೆಳೆಯುತ್ತೆ ಮಾತ್ರ. ಇದು ಬಿಸಿಲು ಜಾಸ್ತಿ ಇರಲಿ ಅಥವಾ ಏನಾದರೂ ಮಳೆಗಾಲದಲ್ಲಾಗಲಿ ಚಳಿಗಾಲದಲ್ಲಾಗಲಿ, ಏನಂದರೆ ಯಾವತ್ತೇ ಆಗಲಿ ಎಲೆ ಎಲ್ಲ ಉದುರೋಗೋದು ಅಥವಾ ಈ ಥರ ಆಗೋದು ಏನೂ ಇಲ್ಲ, ಬಾಡೋಗೋದಂತೂ ಇರಲ್ಲ. ಯಾವಾಗಲೂ ಅಷ್ಟೇ. ಒಂದೊಂದು ಟೈಮ್ ನಾನು 4-5 ದಿನ ನೀರು ಹಾಕಲಿಲ್ಲ ಅಂದ್ರೂ ಒಣಗೋಗಲ್ಲ, ಹಾಗೆಯೇ ಇರುತ್ತೆ. ಒಂಥರ ಈಸಿ ಟು ಮೇಂಟೆನೆನ್ಸ್ ಇದಂತೂ, ಚೆನ್ನಾಗಿರುತ್ತೆ ಮಾತ್ರ. ನಾನು ತಂದಾಗ ಪುಟ್ಟ ಪುಟ್ಟು ಎಲೆಗಳು ಕಾಣಿಸ್ತಾನೆ ಇರಲ್ಲ, ಅಷ್ಟು ಪುಟಾಣಿದು. ಬಟ್ ಎಷ್ಟು ಬೇಗ ಬೆಳೀತು ಅಂತಲೇ ಗೊತ್ತಾಗಲಿಲ್ಲ. ಉದ್ದನೂ ಅಷ್ಟೇ ಇದು ಒಂಥರ ಇದೇನಂದರೆ ಹ್ಯಾಂಗ್ ಮಾಡಬೇಕು ಇದನ್ನು, ಏನು ಕೆಳಗಡೆ ಎಲ್ಲ ಇಟ್ಬಿಟ್ಟು ಈ ಪಾಟ್ನ ಇಟ್ಟರೆ ಅದು ಬೆಳೆಯೋದಕ್ಕೆ ಜಾಗ ಸಾಲಲ್ಲ. ಹಾಗಾಗಿ ನಾನು ಇದೇನು ಮಾಡ್ತೀನಿ, ಇದನ್ನು ಅಷ್ಟೇ ಹ್ಯಾಂಗ್ ಮಾಡ್ತೀನಿ. ಇನ್ನು ಅದು ಬಿಟ್ಟರೆ ಇದೊಂದು ಪ್ಲ್ಯಾಂಟ್ ಇದೆ. ಇದಕ್ಕೇನಂತಾರೆ ಅಂದರೆ ಬೇಬಿ ಟೀರ್ಸು, ಕೆಲವರು ಏಂಜಲ್ ಟೀರ್ಸ್ ಅಂತ ಏನೋ ಕರೀತಾರೆ. ಹೌದು, ಇದಕ್ಕೆ ಸುಮಾರು ಹೆಸರುಗಳಿದೆ. ಇದು ಅಷ್ಟೇ ತುಂಬ ಚೆನ್ನಾಗಿರುತ್ತೆ ಮಾತ್ರ. ಎಷ್ಟು ಫ್ರೆಶ್ ಆಗಿರುತ್ತೆ ಅಂದರೆ ಬೆಳೆಯೋ ಟೈಮೆಲ್ಲ ಚೆನ್ನಾಗಿರುತ್ತೆ, ಬಟ್ ಈ ಲಾಂಗ್ ಬರೋದು ಜಾಸ್ತಿ. ಇದು ನೋಡಿ ಜಡೆ ಥರ ತುಂಬ ಉದ್ದ ಇದೆ. ಬಟ್ ಏನಂದರೆ ಬೆಳೀತಾ ಬೆಳೀತಾ ಎಲೆಗಳೆಲ್ಲ ಸ್ವಲ್ಪ ಬೇಗ ಉದುರು ಬಿಡುತ್ತಿದು, ಇರೋದೇ ಇಲ್ಲ. ಅದು ಬಿಟ್ಟರೆ ನೋಡಿ ಮೇಲೆಲ್ಲ ತುಂಬ ಫ್ರೆಶ್ ಆಗಿದೆ ಮಾತ್ರ.
ಇನ್ನು ನೆಕ್ಸ್ಟ್ ಬಂದು ಇದಕ್ಕೆ ವೈಟ್ ಸ್ಟಾರ್ ಪ್ಲ್ಯಾಂಟ್ ಅಂತ ಏನೋ ಕರಿತೀವಿ. ಇದು ಅಷ್ಟೇ ಚೆನ್ನಾಗಿದೆ. ಎಲೆಗಳು ಅಷ್ಟೇ ತುಂಬ ಲಾಂಗ್ ಬರುತ್ತೆ. ಸುತ್ತನೂ ಅಷ್ಟೇ, ಎಲೆ ಸುತ್ತ ಎಲ್ಲ ನೋಡಿ ಒಂಥರ ಪಿಂಕಿಶ್ ಆಗಿದೆ. ಇದು ಅಷ್ಟೇ, ನಾವು ತಂದಾಗ ಪಾಟ್ ತುಂಬಾ ಇರಲಿಲ್ಲ, ಒಂದು ಕಾಲು ಭಾಗದಷ್ಟಿತ್ತು ಅಷ್ಟೇ. ಒಂದು 6 ತಿಂಗಳಲ್ಲೇ ಚೆನ್ನಾಗಿ ಗ್ರೋ ಅಪ್ ಆಗಿಬಿಡ್ತಿದೆ ಅಂತೂ. ನೀರನ್ನು ಅಷ್ಟೇ, ಇದೇನು ತುಂಬ ಜಾಸ್ತಿ ಏನು ತಗೊಳ್ಳಲ್ಲ. ಇನ್ನು ಈ ಪ್ಲ್ಯಾಂಟ್ ಬಂದು ಬೇಬಿ ಸನ್ ರೋಸ್ ಅಂತ. ಏನಂದರೆ ಸಣ್ಣ ಸಣ್ಣದು ಪಿಂಕ್ ಕಲರ್ ಅವಾಗವಾಗ ಪುಟಾಣಿದು ಹೂಗಳು ಬಿಡ್ತಾನೆ ಇರುತ್ತೆ ಇದರಲ್ಲಿ. ಏನಿಲ್ಲ ಅಂದರೆ ಒಂದು 5-6 ಹೂ ಬಿಡ್ತಾನೆ ಇರುತ್ತೆ ಸಣ್ಣದು. ಆಗಂತೂ ನೋಡೋಕ್ಕೆ ಚೆನ್ನಾಗಿರುತ್ತೆ ಈ ಪ್ಲ್ಯಾಂಟು. ಇದೇನಂದರೆ ಜಾಸ್ತಿ ಬಿಸಿಲಿದ್ರೆ ಏನಾಗ್ಬಿಡುತ್ತೆ, ಸುತ್ತ ಎಲ್ಲ ಈ ಥರ ಎಲ್ಲ ಒಣಗಿಬಿಟ್ಟಿರುತ್ತೆ ಕಡ್ಡಿಗಳೆಲ್ಲ. ಬಟ್ ಎಲೆ ಎಲ್ಲ ಫ್ರೆಶ್ಶಾಗೇ ಇರುತ್ತೆ. ಏನಂದರೆ ಆ ಎಲೆಗಳಂತ ಇರುತ್ತೆ ನೋಡಿ, ಪಕ್ಕ ಪಕ್ಕ ಎಲ್ಲ ಪುಟ್ ಪುಟ್ಪಾಣಿ ಚಿಗುರುತ್ತಾ ಬಂದ್ಬಿಡುತ್ತೆ. ಬಂದ ತಕ್ಷಣ ಅದು ಒಣಗುತ್ತೆ, ಮತ್ತೆ ರಿಕವರಿ ಆಗುತ್ತೆ. ಅದೊಂದು ಪ್ಲಸ್ ಪಾಯಿಂಟು ಈ ಗಿಡಕ್ಕೆ. ಇದು ಅಷ್ಟೇ ತುಂಬ ಲಾಂಗೇ ಬರುತ್ತಂತಲೇ ಹೇಳ್ಬೋದು. ಇದು ಅಷ್ಟೇ, ಇದನ್ನು ಅಷ್ಟೇ ನಾನು ಹ್ಯಾಂಗ್ ಮಾಡಿಬಿಡ್ತೀನಿ. ಏನಂದರೆ 3-4 ಪಾಟೆಲ್ಲ ನಾನು ಹ್ಯಾಂಗ್ ಮಾಡೇ ಇಡೋದು. ಹಾಗೆ ಇಟ್ಟರೆ ಅದು ಜಾಗ ಸಾಲಲ್ಲ ಅವುಗಳಿಗೆ ಬೆಳೆಯೋದಕ್ಕೆ. ಹಾಗಾಗಿ ನಂತರ ದಾಸವಾಳ, ಇದು ಸ್ಟಾರ್ಟಿಂಗಲ್ಲಿ ಚೆನ್ನಾಗೇ ಇತ್ತು. ಯಾಕೋ ಇತ್ತೀಚೆಗೆ ಒಂಥರ ಸುತ್ತ ಎಲ್ಲ ವೈಟ್ ವೈಟ್ ಥರ ಆಗ್ಬಿಟ್ಟಿದೆ ಅದ್ರ ಸುತ್ತ ಎಲ್ಲ, ಏನಂತಲೇ ಗೊತ್ತಾಗ್ತಿಲ್ಲ ಇದು. ನೋಡಿ ಹೂವನೂ ಅಷ್ಟೇ ಚೆನ್ನಾಗಿ ಬಿಡ್ತಾಯಿತ್ತು. ಏನಿಲ್ಲ ಅಂದರೂ ಪುಟ್ಟ ಪಾಟ್ ಆದ್ರೂ ಒಂದು 5-6 ಹೂವುಗಳು ಬಿಡ್ತಾಯಿತ್ತು. ಈಗೇನೋ ಸ್ವಲ್ಪ ಅದಕ್ಕೆ ಏನೋ ಮೆಡಿಸಿನ್ ಹಾಕ್ಬೇಕಂತ ಕಾಣಿಸುತ್ತೆ. ದಾಸವಾಳದ ಪಕ್ಕ ಇನ್ನೊಂದು ರಬ್ಬರ್ ಪ್ಲಾಂಟ್ ಅಂತಲೂ ಇದೆ, ಅದು ಅಷ್ಟೇ ಚೆನ್ನಾಗಿ ಬೆಳೆಯುತ್ತೆ. ನೆಕ್ಸ್ಟ್ ಬಂದು ಇದು ದೊಡ್ಡ ಪತ್ರೆ. ಇದೇನಂದರೆ ತುಂಬ ದೊಡ್ಡದಾಗ್ಬಿಟ್ರೆ ಎಲೆಗಳೆಲ್ಲ ಅದು ಉದುರೋಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಹಾಗಾಗಿ ನಾನು ಏನು ಮಾಡ್ತೀನಿ, ಸ್ವಲ್ಪ ಬೆಳೀತಾ ಇದೆ ಎಲೆ ಅಂದ ತಕ್ಷಣವೇ ನಾನು ತೆಗ್ದು ಈ ಥರ ಬಾಟ್ಲಿಗೆ ಹಾಕಿ ಇಟ್ಬಿಡ್ತೀನಿ. ಒಳಗಡೆನೂ ಅಷ್ಟೇ ಇದು ನೀಟಾಗಿ ಕಿಚನೆಲ್ಲ ಇಟ್ಬಿಟ್ಟು ನೀವು ಇದನ್ನು ಬೆಳೆಸ್ಬೋದು. ಏನಂದರೆ ಇದ್ರ ಸ್ಮೆಲ್ಲಿಂದ ಈ ಬ್ಲ್ಯಾಕ್ ಕಲರ್ ಸಣ್ಣ ಸಣ್ಣ ಸೊಳ್ಳೆ ಎಲ್ಲ ಬರ್ತಾ ಇರುತ್ತಲ್ವ, ಆ ಸ್ಮೆಲ್ಲಿಗೆ ಅದು ಹತ್ರ ಬರಲ್ಲ ಅಂತ ಕಿಚನಲ್ಲಿ ಇಡ್ಬೋದು. ನಾನು ಸ್ವಲ್ಪ ದಿನ ಇಡ್ತೀನಿ ಅಷ್ಟೇ, ಜಾಸ್ತಿ ದಿನ ಇಟ್ಬಿಟ್ರೆ ಒಣಗಿಬಿಡುತ್ತೆ. ಹಾಗಾಗಿ ಬೇರು ಬಂದ ತಕ್ಷಣ ಏನು ಮಾಡ್ತೀನಿ, ಈ ಥರ ಪಾಟ್ಗೆ ಹಾಕ್ಬಿಟ್ಟು ಬೆಳೆಸಿದ್ರೆ ಬೇಗ ಬೆಳೆದ್ಬಿಡುತ್ತದು.
ನಾನು ಈ ಗಿಡಗಳನ್ನೆಲ್ಲ ನಿಮಗೆ ತೋರಿಸ್ಬೇಕಂತಲೇ ಎಲ್ಲ ಇಲ್ಲಿ ಜೋಡಿಸ್ಬಿಟ್ಟು ವ್ಲಾಗ್ ಮಾಡ್ತಾಯಿದ್ದಿದ್ದು. ಈಗ ಏನು ಮಾಡ್ತೀನಿ ಅಂದರೆ, ಅದಕ್ಕಂತ ಹೇಳಿದ್ನಲ್ಲ ಸುಮಾರು ಒಂದು 4-5 ಗಿಡಗಳೆಲ್ಲ ಇದೆ ಅಲ್ವಾ, ಅದನ್ನೆಲ್ಲ ನಾನೇನು ಮಾಡ್ತೀನಿ ಅಂದರೆ ಇಲ್ಲಿ ಹ್ಯಾಂಗ್ ಮಾಡಿಬಿಡ್ತೀನಿ ಇಲ್ಲಿ. ಯಾಕಂದರೆ ಅದು ನೀಟಾಗಿ ಬೆಳೆಯೋದಕ್ಕೆಲ್ಲ ಅದಕ್ಕೆ ಸ್ಪೇಸ್ ಸಾಲಲ್ಲ ಅಂತ ಕೆಲವೊಂದಷ್ಟು ಗಿಡಗಳನ್ನ ಇಲ್ಲೇ ಮೇಲೆ ಇಟ್ಟು ಎಲ್ಲ ಜೋಡಿಸಿಡ್ತೀನಿ. ಏನಂದರೆ ಇಲ್ಲಿ ಚೆನ್ನಾಗಿ ಬಿಸಿಲು ಬರುತ್ತೆ, ಸೊ ಗಾಳಿ ಬೆಳಕೆಲ್ಲ ಇರತ್ತವನೇ ಅಲ್ವಾ ನೀಟಾಗಿ ಬೆಳೆಯೋದು ಗಿಡಗಳೆಲ್ಲ. ಹಾಗಾಗಿ ಏನು ಮಾಡ್ತೀನಿ ನಾನು ಇಲ್ಲೇ ಜೋಡಿಸಿಡೋದು ಎಲ್ಲದನ್ನೂ ಅಷ್ಟೇ. ಒಟ್ನಲ್ಲಿ ಸುತ್ತಮುತ್ತ ಎಲ್ಲ ಗ್ರೀನರಿ ಇದೆ, ನಮ್ಗೆ ಅದೊಂದು ಪ್ಲಸ್ ಪಾಯಿಂಟು. ಮನೆ ಹತ್ರ ಎಲ್ಲ ಆದಷ್ಟು ಮರಗಳೆಲ್ಲ ಇದೆ. ಸೊ ಈ ಬೇಸಿಗೆಗಾಲದಲ್ಲಂತೂ ಹೇಳೋದೇ ಬೇಡ, ತಣ್ಣಗೆ ಗಾಳಿ ಬೀಸುತ್ತೆ. ಬೆಳಗ್ಗೆ ಹೊತ್ತು ಎದ್ದಾಗಲೂ ಅಷ್ಟೇ ಏನೋ ಒಂಥರ ನಾವು ದೇವ್ರ ಮುಖ ನೋಡ್ಕೊಬಂದು ಆಚೆ ನಿಂತ್ಕೊಂಡ್ರೆ ಈ ಗಿಡ ಆಗಲಿ ಮರಗಳನ್ನಾಗಲಿ ಇವನ್ನ ನೋಡಿದ ತಕ್ಷಣ ಒಂಥರ ಮೈಂಡೆಲ್ಲ ರಿಫ್ರೆಶಿಂಗ್ ಫೀಲ್ ಅಂತಲೇ ಹೇಳ್ಬೋದು. ಆ ರೀತಿ ಒಂದು ಒಳ್ಳೆ ಫೀಲ್ ಕೊಡುತ್ತೆ ಇದು. ಹಾಗಾಗಿ ಮಕ್ಕಳು ಅಷ್ಟೇ, ನನ್ನಿಬ್ಬರು ಮಕ್ಕಳು ಅಷ್ಟೇ, ಈ ಗಿಡಗಳನ್ನ ಅವ್ರ ಎದುರುಗಡೆ ಇಟ್ಟರು ಅಷ್ಟೇ ಅವರು ಮುರಿಯೋದು ಆ ಥರ ಈ ಥರ ಮಾಡೋದು, ಎಲೆಗಳೆಲ್ಲ ಕೀಳೋದೆಲ್ಲ ಮಾಡೋದಿಲ್ಲ ಅವರು. ಮಗ ನಾನು ನೀರು ಹಾಕಲಿಲ್ಲ ಅಂದ್ರೂ ಅವನೇ ಎತ್ಕೊಬಂದು ಪಾಟ್ಗಳಿಗೆಲ್ಲ ಒಂದೊಂದು ಟೈಮ್ ಚೇರ್ ಹಾಕ್ಕೊಂಡು ಮೇಲೆಲ್ಲ ಹತ್ತಿ ನೀರು ಹಾಕೋಕ್ಕೆಲ್ಲ ಹೋಗ್ತಾನೆ. ಅವನು ಅಷ್ಟೇ ಚೆನ್ನಾಗಿ ನೋಡ್ಕೋತಾನೆ ಗಿಡನ. ಆ ರೀತಿ ಎಲ್ಲ ಅದನ್ನೆಲ್ಲ ಕಿತ್ತಿ ಮಾಡೋದೆಲ್ಲ ಮಾಡೋಕ್ಕೋಗಲ್ಲ ಅವನು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ಒಂದು ಮಿನಿ ಗಾರ್ಡನ್ ಹೇಗಿತ್ತು ಅಂತ. I hope ತಮ್ಮೆಲ್ಲರೂ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೂ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಹಾಗೂ ನನ್ನ ಈ ಚಾನಲ್ನ ಯಾರು ಹೊಸ್ದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗಿಲ್ದಲೇ ಇರೋರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, thank you for watching and love you all.